Nayanakumar multi speciality hospital open ಆಗಿ 2 ಇಯರ್ಸ್ ಆಯಿತು. ಇವತ್ತು 2 ಇಯರ್ಸ್ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಮ್ಮಲ್ಲಿ 1800ಕ್ಕೂ ಹೆಚ್ಚು ಮೇಜರ್ ಸರ್ಜರಿಗಳನ್ನು ಅಟೆಂಡ್ ಮಾಡಿದ್ದೀವಿ. ಆ 1800ರಲ್ಲೂ ಸುಧಾ ಇದುವರೆಗೆ ಗಂಟ ಯಾವುದೂ ಫೇಲ್ಯೂರ್ ಇಲ್ಲ, ಎಲ್ಲ ಸಕ್ಸಸ್ಫುಲ್ ಆಗಿ ಎಲ್ಲ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ಎಲ್ಲ ನಿಮ್ಮ Mysuru ಲ್ಲಿ ಕೇಳಿ, ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕೇಳಿ, ನಯನಕುಮಾರ್ ಹಾಸ್ಪಿಟ್ಲು ಅಂದರೆ ರೀಸನಬಲ್ ರೇಟಲ್ಲಿ ಒಳ್ಳೆ ಚಿಕಿತ್ಸೆ ನೀಡ್ತಾ ಇದ್ದಾರೆ ಅಂತೇಳಿ ಜನದ ಅಭಿಪ್ರಾಯ ಆಗಿದೆ. ದುಡ್ಡನ್ನ ಆಸೆಗೋಸ್ಕರ ನಾವು ಹಾಸ್ಪಿಟ್ಲ್ ಓಪನ್ ಮಾಡಿಲ್ಲ, ಓನ್ಲಿ ಸೋಷಿಯಲ್ ಸರ್ವಿಸ್ಗೋಸ್ಕರ ಈ ಹಾಸ್ಪಿಟ್ಲ್ ಮಾಡಿದ್ವಿ. ಈಗ ನಿಮ್ಮ Mysuru ನಲ್ಲಿರುವಂಥ ಯಾವುದೇ ಹಾಸ್ಪಿಟ್ಲ್ಗಳಿಗೂ ಅತಿ ಕಡಿಮೆ ದರದಲ್ಲಿ ಒಳ್ಳೆ ಚಿಕಿತ್ಸೆಯನ್ನು ನೀಡುತ್ತಿದ್ದೀವಿ Nayana Kumar hospital. ಸರ್, ಇದು Nayanakumar multi speciality hospital open ಆಗಿ 2 ಇಯರ್ಸ್ ಆಯಿತು. ಇವತ್ತು 2 ಇಯರ್ಸ್ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಮ್ಮಲ್ಲಿ 1800ಕ್ಕೂ ಹೆಚ್ಚು ಮೇಜರ್ ಸರ್ಜರಿಗಳನ್ನು ಅಟೆಂಡ್ ಮಾಡಿದ್ದೀವಿ. ಆ 1800ರಲ್ಲೂ ಸುಧಾ ಇದುವರೆಗೆ ಗಂಟ ಯಾವುದೂ ಫೇಲ್ಯೂರ್ ಇಲ್ಲ, ಎಲ್ಲ ಸಕ್ಸಸ್ಫುಲ್ ಆಗಿ ಎಲ್ಲ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ಅದ್ರ ಜೊತೆ OPDಗೆ 10,000ಕ್ಕೂ ಹೆಚ್ಚು ಅಧಿಕ ಜನಗಳು ಬಂದೋಗಿ ನಮ್ಮಲ್ಲಿ ಚಿಕಿತ್ಸೆ ತಗೊಂಡಿದ್ದಾರೆ. ಇಲ್ಲಿವರೆಗಂಟ ಎಲ್ಲ ನಿಮ್ಮ Mysuru ಲ್ಲೇ ಕೇಳಿ, ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕೇಳಿ, ನಯನಕುಮಾರ್ ಹಾಸ್ಪಿಟ್ಲು ಅಂದರೆ ರೀಸನಬಲ್ ರೇಟಲ್ಲಿ ಒಳ್ಳೆ ಚಿಕಿತ್ಸೆ ನೀಡ್ತಾ ಇದ್ದಾರೆ ಅಂತೇಳಿ ಜನದ ಅಭಿಪ್ರಾಯ ಆಗಿದೆ. ಇನ್ನು ಮುಂದೂ ಸುಧಾ ಅಷ್ಟೇ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಹಾಸ್ಪಿಟ್ಲ್ ಓಪನ್ ಮಾಡಿದ್ವಿ ಹೊರತು ಯಾವುದೇ ರೆವಿನ್ಯೂ ಅಂದರೆ ದುಡ್ಡನ್ನ ಆಸೆಗೋಸ್ಕರ ನಾವು ಹಾಸ್ಪಿಟ್ಲ್ ಓಪನ್ ಮಾಡಿಲ್ಲ, ಓನ್ಲಿ ಸೋಷಿಯಲ್ ಸರ್ವಿಸ್ಗೋಸ್ಕರ ಈ ಹಾಸ್ಪಿಟ್ಲು ಮಾಡಿದ್ವಿ. ಇನ್ನು ಮುಂದೆನೂ ಅಷ್ಟೇ ನಮ್ಮ ಸಾರ್ವಜನಿಕರಲ್ಲಿ ಒಂದು ವಿನಂತಿ, ನಯನಕುಮಾರ್ ಹಾಸ್ಪಿಟ್ಲು ಅಂದರೆ ನೀವು ಹೊರಗಡೆಯಿಂದ ದುಬಾರಿ ಅಂತ ಏನೋ ಕಾಣ್ಬೋದು, ಆದರೆ ಒಳಗಡೆ ಹೋಗಿ ನೋಡಿದಾಗ ನಿಮಗೆ ಅತಿ ಈಗ ನಿಮ್ಮ Mysuru ನಲ್ಲಿರುವಂಥ ಯಾವುದೇ ಹಾಸ್ಪಿಟ್ಲುಗಳಿಗೂ ಅತಿ ಕಡಿಮೆ ದರದಲ್ಲಿ ಒಳ್ಳೆ ಚಿಕಿತ್ಸೆಯನ್ನು ನೀಡುತ್ತಿದ್ದೀವಿ ನಯನಕುಮಾರ್ ಹಾಸ್ಪಿಟಲ್.
ಈಗ ಡಾಕ್ಟ್ರುಗಳೆಲ್ಲ ಹೆಂಗಿದೆ ಸರ್ ರೆಸ್ಪಾನ್ಸ್?
ಡಾಕ್ಟ್ರುಗಳೆಲ್ಲ ನೋಡಿ, ಎಲ್ಲ ನುರಿತ ವೈದ್ಯರು ನಮ್ಮಲ್ಲಿದ್ದಾರೆ. ಯಾವುದೇ ತಗೊಳ್ಳಿ, ಆಂಕಾಲಜಿ ತಗೊಳ್ಳಿ, ನ್ಯೂರಾಲಜಿ ತಗೊಳ್ಳಿ, ಆರ್ಥೋ ತಗೊಳ್ಳಿ, ಏನೇ ಯಾವುದೇ ಸರ್ಜರಿ ಕೇಸ್ಗಳಾದ್ರೂ ನಮ್ಮಲ್ಲಿ ನುರಿತ ವೈದ್ಯರು ಇಲ್ಲಿವರೆಗಂಟ ಎಲ್ಲ ಹಾಸ್ಪಿಟ್ಲ್ ಇದು ಎಲ್ಲ ರೋಗಿಗಳಿಗೆ ಆಗಿರುವಂಥ ಆಪರೇಷನ್ಗಳು ಸುಧಾ ಎಲ್ಲ ಸಕ್ಸಸ್ಫುಲ್ ಆಗಿದೆ ಹೊರತು ಇಲ್ಲಿವರೆಗಂಟ ಯಾವುದೇ ಒಂದು ಫೇಲ್ಯೂರ್ ಇಲ್ಲ ಅಂತ ಹೇಳೋಕ್ಕೆ ನಾನು ಭಾರಿ ಖುಷಿಯಿಂದ ಇಷ್ಟಪಡ್ತೀನಿ.
ಜನಕ್ಕೆ ಏನು ಹೇಳ್ತೀರಾ ಸರ್? ಈ
ಜನಕ್ಕೆ ಇನ್ನೇನಿಲ್ಲ ಸರ್, ಈ Mysuru ವ್ಯಾಪ್ತಿಲಿ ಈಗ Mysuru ಸುಮಾರು ಬೃಹತ್ಕಾರವಾಗಿ ಬೆಳೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಅತಿ ಶ್ರೀಮಂತರೇ ಆಗಲಿ, ಬಡವರೇ ಆಗಲಿ, ಮಧ್ಯಮ ವರ್ಗದವರೇ ಆಗಲಿ ನಮ್ಮ ಹಾಸ್ಪಿಟ್ಲಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ಅವರು ಖುಷಿ ಪಟ್ಟರೆ ಅದೇ ನಮ್ಮ ಸಂತೋಷ ಹೊರತು ಇನ್ಯಾವುದೇ ಬೇರೆ ಉದ್ದೇಶ ಇಟ್ಕೊಂಡು ನಾವು ಹಾಸ್ಪಿಟಲ್ ಅದು ಕಡಿಮೆ ವೆಚ್ಚದಲ್ಲಿ ಎಷ್ಟು ಆಗುತ್ತೋ ಅಷ್ಟು ಕಡಿಮೆ ವೆಚ್ಚದಲ್ಲಿ ನಾವು ಈ ಆಸ್ಪತ್ರೆ ಚಿಕಿತ್ಸೆ ನೀಡ್ತಾ ಇದ್ದೀವಿ ಅಂತೇಳಿ ಸಾರ್ವಜನಿಕರಲ್ಲಿ ವಿನಂತಿ.
ಹೃದಯಸ್ಪರ್ಶಿಯಾಗಿ ಉದ್ಘಾಟನೆ ಮಾಡಿ ಈ ಆಸ್ಪತ್ರೆ ಇವತ್ತು ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಸಮರ್ಪಣೆ ಮಾಡಿರ್ತಕ್ಕಂಥ ಸನ್ನಿವೇಶ. ಕುಮಾರವರ ಸಂಕಲ್ಪ ಸಾಮಾನ್ಯವಾಗಿರ್ತಕ್ಕಂಥ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಒಳಿತನ್ನು ಆಶಿಸ್ತಕ್ಕಂತಹ ಮಹತ್ತರವಾದ ಮನೋಭಾವನೆ. ಆವತ್ತಿನ ವೇದಿಕೆಯಲ್ಲಿ ಆಡಿರ್ತಕ್ಕಂತಹ ಒಂದು ಮಾತು
ಚೂರು ಹಂಗೆ ಹಂಗೆ ಹೋಗಪ್ಪ,
ಒಂದು ವರ್ಷಗಳ ಕಾಲ ಪುನೀತ್ ರಾಜ್ಕುಮಾರ್ ಹೆಸರಿನಲ್ಲಿ ಎಲ್ಲ ರೋಗಿಗಳಿಗೂ ಕೂಡ ವಿಶೇಷವಾಗಿರ್ತಕ್ಕಂತಹ ಸವಲತ್ತನ್ನು ಕಲ್ಪಿಸ್ತೇವೆ ಎಂಬತಕ್ಕಂತಹ ಮಾತನ್ನ ಒಂದೇ ನಿಮಿಷದಲ್ಲಿ ಆದೇಶ ಕೊಟ್ಟಿರ್ತಕ್ಕಂತಹ ಮಹಾನುಭಾವ ನಮ್ಮ ಕುಮಾರ್.
ನಿತ್ಯ ಹಂಗೆ ಹೋಗೋ, ಚೂರು ಹಂಗೆ ತಿರ್ಕೊಂಬಿಡ್ತಾವೆ.
ಕೇವಲ ಸಾಮಾಜಿಕ ಸೇವೆಯಲ್ಲಿ ತೊಡಗಿರ್ತಕ್ಕಂತಹ ಮಹತ್ತರವಾದ ಸಂಕಲ್ಪವನ್ನು ಮಾಡಿರ್ತಕ್ಕಂತಹ ಕುಮಾರರ ದಂಪತಿಗಳು, ಅವರ ಮಕ್ಕಳು ಎಲ್ಲರೂ ಕೂಡ ಆದರ್ಶಪ್ರಾಯವಾಗಿರ್ತಕ್ಕಂಥ. ನಾನು ಸುಮಾರು ವರ್ಷಗಳಿಂದ ಒಡನಾಟ ಇಟ್ಟಿದ್ದೇನೆ. ನಿಗರ್ವಿ, ನಿರಹಂಕಾರಿ, ಸಮತಾಭಾವನೆ, ಪ್ರೀತಿ, ವಿಶ್ವಾಸ, ವಾತ್ಸಲ್ಯ, ಔದಾರ್ಯ ಈ ಮನೋಭಾವನೆಯಿಂದ ಏಕ ವ್ಯಕ್ತಿಯಾಗಿ ನಾನು ನೋಡ್ತಾ ಬಂದೆ. ಇವತ್ತು ಎರಡನೇ ವರ್ಷದ ಸುಂದರ ಸಂಜೆ ಸಮಾರಂಭದಲ್ಲಿ ಒಂದೇ ಒಂದು ಮಾತನ್ನು ಹೇಳಬೇಕಾಗಿದೆ. ಆ ಧನ್ವಂತರಿಯ ಕೃಪೆ, ಮಹಾಗಣಪತಿಯ ಕೃಪೆ, ದೇವರ ಕೃಪೆ ಎಲ್ಲವೂ ಕೂಡ ಅವರಿಗೆ ಆಶಿಷ್ಟ, ದಗಿಷ್ಟ, ಬಲಿಷ್ಠ, ತೇಜಸ್ಸು, ಓಜಸ್ಸು, ಸಾಹಸ್ಸು, ಸಂಯಮ, ಪ್ರೀತಿ ಎಲ್ಲವನ್ನೂ ಕೊಡಲಿ ಎಂಬತಕ್ಕಂತಹ ಮಾತನ್ನ ಯೋಗಾನಂದ ಸ್ವಾಮಿ ಪಾದಾರವಿಂದದಲ್ಲಿ ಬೇಡ್ತಾ ಇದ್ದೇನೆ.
ಕೇವಲ 2 ವರ್ಷದಲ್ಲಿ ನಾವು 1 ಇಯರ್ ಏನೋ ಇಲ್ಲ, ಸುಮ್ಮನೆ ಸಾಧಾರಣ ಬರೋರು ಹೋಗ್ತಾ ಇದ್ರು. ಈಗ ಲಾಸ್ಟ್ ಜನವರಿಯಿಂದ ಈ ಜನವರಿವರೆಗೆ ಸುಮಾರು 1800ಕ್ಕೂ ಹೆಚ್ಚು ಮೇಜರ್ ಸರ್ಜರಿಗಳಾಗಿವೆ. ಆ ಮೇಜರ್ ಸರ್ಜರಿಲಿ ಒಂದು ಸುಧಾ ಫೇಲ್ಯೂರ್ ಇಲ್ಲ. ಅಂದ್ರೆ ಯಾರಿಗೂ ಸುಧಾ ಆಪರೇಷನ್ ಇಂದ ಪ್ರಾಬ್ಲಮ್ ಆಗಿದೆ ಅಂತ ಇಲ್ಲಿವರೆಗೆ ಯಾವುದೇ ರಿಪೀಟ್ ಬಂದಿಲ್ಲ ನಮಗೆ. ಅದು ನಮ್ಮ ಖುಷಿ. ಇದು ನಮ್ಮ ದೇವರ ಆಶೀರ್ವಾದ, ಇಲ್ಲ ನಮ್ಮ ಸ್ವಾಮೀಜಿಯವರ ಆಶೀರ್ವಾದ ಗೊತ್ತಿಲ್ಲ, ಇಲ್ಲ ಭೂಮಿ ತಾಯಿಯ ಆಶೀರ್ವಾದ ಗೊತ್ತಾಗ್ತಿಲ್ಲ ನಮ್ಗೆ. ಇದೇ ರೀತಿ ನಮ್ಮ Mysuru ಇನಲ್ಲಿ ಎಲ್ಲ ಹಾಸ್ಪಿಟಲ್ಗಳು ಹೇಳಿದ್ನಲ್ಲ, ಎಲ್ಲ ಹೈಟೆಕ್ ಆಸ್ಪತ್ರೆಗಳಿವೆ. ನಮ್ಮಲ್ಲಿ ಜನಗಳು ಹೊರಗಡೆ ಬಂದು ಹೈಟೆಕ್ ಆಸ್ಪತ್ರೆ ಇದೇನು ಜಾಸ್ತಿ ಫೀಸ್ ತಗೋಬೋದು, ಜಾಸ್ತಿ ದುಬಾರಿ ಇರ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಈ ದುಬಾರಿ ಯಾವುದೂ ಇಲ್ಲ. ನಾವು ರೆವಿನ್ಯೂ ಶೇರ್ನ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿದೀನಿ. ಓನ್ಲಿ ಟ್ರೀಟ್ಮೆಂಟ್ ಚಾರ್ಜಸ್, ಹಾಸ್ಪಿಟಲ್ ಬರುವಂತ ಡಾಕ್ಟರ್ ಚಾರ್ಜಸ್, ಬೇರೆ ಔಷಧಿ ಉಪಕರಣಗಳು ಇವಕ್ಕೆ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ ಹೊರತು ರೆವಿನ್ಯೂ ಶೇರ್ ಇನ್ನೂ ಕೈ ಹಾಕಿಲ್ಲ ನಾವು. ಯಾಕೆಂದ್ರೆ ಫಸ್ಟ್ ಹಾಸ್ಪಿಟಲ್ ಗುಣಮಟ್ಟ ಹೇಗಿದೆ, ಚಿಕಿತ್ಸೆ ಯಾವಿದೆ ಅಂತ ಹೇಳಿ ರೋಗಿ ಗೊತ್ತಾದಾಗ ನಾವು ದೇವ್ರು ಕೊಡ್ಬೇಕಾದಾಗ ಅವ್ನು ಇನ್ನೊಂದು ರೂಪದಲ್ಲಿ ನಮ್ಗೆ ಒದಗಿಸ್ಕೊಡ್ತಾನೆ.
ಈಗ ನಮ್ಮ ಅರುಣ್ ಸರ್ಗೆ ದಿನನಿತ್ಯ ಸಣ್ಣ ಪುಟ್ಟದ್ದು ಸಮಸ್ಯೆ ತಗೊಂಡು ಹೋಗ್ತಾ ಇರ್ತೀವಿ. ನನಗೆ ಈಗ ಅನಿಸುತ್ತೆ, ಆಕ್ಚುಲಿ ನಾನು ವೃತ್ತಿ ಕಾಂಟ್ರಾಕ್ಟ್ರು. ಈಗ ನಮ್ಮದೇ ಆದ ಹೋಟೆಲ್ಸ್ ಇದೆ. ಆಮೇಲೆ 800 ಮಕ್ಕಳಿಗೆ ಫ್ರೀ ಎಜುಕೇಶನ್, ಅಂದ್ರೆ ಕಡಿಮೆ ವೆಚ್ಚದಲ್ಲಿ ಫೀಸ್ ತಗೊಂಡು ನಮ್ಮ ಹುಟ್ಟೂರಾದ ಇದರಲ್ಲಿ ಸಂಸ್ಥೆ ನಡೆಸ್ತಾ ಇದೀವಿ. ಆದ್ರೆ ಹಾಸ್ಪಿಟಲ್ ನಡೆಸೋದು ಅಷ್ಟು ಈಸಿ ಏನಲ್ಲ. ಒಳ್ಳೆಯವ್ರು ಬರೋದು 60%, ಇನ್ನು 40% ಸ್ವಲ್ಪ ಕಿರಿಕ್ ಮಾಡೋರು ಬರೋ ಜನನೇ ಜಾಸ್ತಿ. ನಮ್ಮ ಜನಗಳಲ್ಲಿ ಲೆಕ್ಕಗಳಿಗೆ ಎಷ್ಟು ಕಮ್ಮಿ ವೆಚ್ಚದಲ್ಲಿ ಕೊಟ್ಟರು ಸುಧಾ ಒಂದೊಂದು ಸಣ್ಣ ಪುಟ್ಟ ನಡೀತಾ ಇರ್ತದೆ. ಅದ ನಾನು ಹೇಳಿದೆ, ನೋಡ್ರಪ್ಪ ಯಾರು ದೋಷಕ್ಕೆ ಹೋಗ್ಬೇಡಿ, ಸಾರ್ ಇದ್ದಾರೆ, ನಮ್ಮ ಅರುಣ್ ಸಾರ್ ಬಂದಿದ್ದಾರೆ, ಏನಾದ್ರು ಸಣ್ಣ ಪುಟ್ಟ ಕಂಪ್ಲೇಂಟ್ ಇತ್ತು ಅಂದ್ರೆ ಹೇಳಿ, ಅವ್ರು ಸಾಲ್ವ್ ಮಾಡ್ಕೊಡ್ತಾರೆ, ನೀವು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಮಾಡ್ಕೊಬೇಡಿ ಅಂತ ಓಪನ್ ಆಗಿ ಹೇಳ್ತೀನಿ. ಆಮೇಲೆ ನಮ್ಮಲ್ಲಿ ನುರಿತ ವೈದ್ಯರು ಹೇಳಿದ್ರೆ ನನ್ಗೆ ಖುಷಿ ಆಗ್ತದೆ, ನಮ್ಮ ವೈದ್ಯ ಇವರು ನಮ್ಮಲ್ಲಿ ಇರುವಂತ ಡಾಕ್ಟರ್ಗಳಿಗೆ ಖುಷಿ ಆಗ್ತದೆ. ಯಾವತ್ತೂ ಅಷ್ಟೇ ಅವ್ರ ಕೆಲಸ ಆಯ್ತು ಅವ್ರದ್ದಾಯ್ತು ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಎನಿ ಕಂಪ್ಲೇಂಟ್ಸ್ ಅಂತ ಅದನ್ನೇ ಹೇಳಿದಲ್ಲ, ಯಾವುದೇ ಮೇಜರ್ ಸರ್ಜರಿ ಸುಧಾ ಯಾವ್ದಾದ್ರು ಇಶ್ಯೂ ಇದ್ರ ಬೇಕಾದ್ರೆ ಪ್ರೂವ್ ಮಾಡಿದ್ರೆ ಆ ದುಡ್ಡನ್ನ ಬೇಕಾದ್ರೆ ಆ ರೋಗಿ ಕಟ್ಸ್ಕೊಂಡ ದುಡ್ಡ ಬೇಕಾದ್ರೆ ರಿಟರ್ನ್ ಮಾಡ್ಬಿಡ್ತೀವಿ. ಅಂದ್ರೆ ಆ ಟೈಪಲ್ಲಿ ಇಲ್ಲ. 1800ಕ್ಕೂ ಹೆಚ್ಚು ಏನು ಮೇಜರ್ ಆಪರೇಷನ್ ಆಗಿದೆ ನೋಡಿ. ಇದು ನ್ಯೂರಾಲಜಿ ಆಗ್ಬೋದು, ಆರ್ಥೋ ಆಗ್ಬೋದು, OBG ಆಗ್ಬೋದು, ಈ ತರ ಎಲ್ಲಾ ಇಲ್ಲಿ ನಮ್ಮಲ್ಲಿ ಬಂದು ಹೋಗಿದ್ದಾರೆ ಹೊರ ರೋಗಿಗಳು. ಒಳ ರೋಗಿಗಳಿಂದ ಹೇಳಿದಾರೆ, ಹೊರ ರೋಗಿಗಳಿಗೆ ಹೋಗಿ ವಿಚಾರಿಸಿದಾಗ ಈ ಹಾಸ್ಪಿಟಲ್ ಗುಣಮಟ್ಟದ ಬಗ್ಗೆ ಹೇಳ್ತಾ ಇದ್ದಾರೆ ಹೊರತು ಇನ್ಯಾವ್ದು ಏನು ಹೇಳ್ತೀರಾ. ಈಗ ಎಷ್ಟೋ ಜನ ಕೇಳ್ತಾರೆ, ಮಾರ್ಕೆಟಿಂಗ್ ಯಾಕೆ ಮಾಡ್ತಿಲ್ಲ ನೀವು, ಎಲ್ಲೋ ಮಾರ್ಕೆಟಿಂಗ್ ಮಾಡ್ತಿಲ್ಲ ಅಂತಾರೆ. ನಾನು ಹೇಳಿದ ಮಾರ್ಕೆಟಿಂಗ್ ಮಾಡೋದೇನಿಲ್ಲ, ನಮ್ಮ ಜನಗಳು ಬಂದು ಟ್ರೀಟ್ಮೆಂಟ್ ತಗೊಳ್ಳಿ, ಆ ಟ್ರೀಟ್ಮೆಂಟ್ ಇಂದ ಇನ್ನೊಬ್ರಿಗೆ ಹೇಳಿ, ಅವರು ಇನ್ನೊಬ್ರಿಗೆ ಹೇಳಿ, ಈ ರೀತಿ ಬೆಳೆಯಲ್ಲ ಹೊರತು ನಾವು ಯಾವುದೇ ಕಾರಣಕ್ಕೂ ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ಸಾರ್ ಮುಂದೆ ಹೇಳ್ಬಾರ್ದು, ಇನ್ಸ್ಪೆಕ್ಟರ್ ಸಾಹೇಬ್ರ ಮುಂದೆ. ಯಾರೋ ಒಬ್ಬ 108 ಬರ್ತಾನೆ, ಅವನ ಹತ್ರ ಏನೋ ಪಾಪ ಏನು ಇರೋದಿಲ್ಲ ರೋಗಿ ಹತ್ರ, 5,000 ರೂಪಾಯಿ ಕೇಳ್ತಾನೆ 108. ಸತ್ಯ ಹೇಳ್ಬಿಡ್ತೀನಿ ಸಾರ್ ಮುಂದೆ, ಆಯ್ತು 5,000 ಕೊಡ್ತೀವಿ, ಅಡ್ಮಿಷನ್ ಮಾಡ್ತಾರೆ. ಅವನ ಜೋಬಿಗೆ 2,000 ಇರಲ್ಲ. ಅವನೇನ್ ಮಾಡ್ತಾನೆ, ಸರ್ ಆಗೋದಿಲ್ಲ ಸರ್, ನಮ್ಗೆ ಔಷಧಿಗೂ ದುಡ್ಡಿಲ್ಲ ನಮ್ಮ ಹತ್ರ, ಈ ಟ್ರೀಟ್ಮೆಂಟ್ಗೂ ನಮ್ಮ ಹತ್ರ ದುಡ್ಡಿಲ್ಲ, ನಮ್ ಪುನಃ ಕರ್ಕೊಂಡು ಕೇರ್ ಹಾಸ್ಪಿಟಲ್ ಬಿಟ್ಬಿಡಿ ಅಂತ ಹೇಳ್ತಾರೆ. ಇದು ನಮ್ಮಲ್ಲಿ ವ್ಯವಸ್ಥೆ. ಆಮೇಲೆ ಕಾರ್ಡ್ಗಳಿದೆ, BPL card, SSC card ಇವೆಲ್ಲ ಇದೆ. ಅವ್ರದ್ದು ಅವರೆಲ್ಲ ಟ್ರೀಟ್ಮೆಂಟ್ ತಗೊಳ್ತಾ ಇರೋದ್ರಿಂದನೇ ಈ ನಮ್ದು ಹಾಸ್ಪಿಟಲ್ ಸ್ವಲ್ಪ ಹೈಟೆಕ್ ಆಗಿ ಹೋಗ್ತಾ ಇರೋದು. ಈಗ ನಾವೇನು ಬಾಯ್ಬಿಟ್ಟು ಯಾವ್ದು ಹೇಳ್ಬೇಕಾಗಿಲ್ಲ. ನಾವೇನಂದ್ರೆ ಪಬ್ಲಿಕ್ ಸರ್ವಿಸ್ ಬಂದಿದೀವಿ, ಈ ಮುಂದೆನೂ ಅಷ್ಟೇ ಪಬ್ಲಿಕ್ ಸರ್ವಿಸ್. ನಮ್ಗೇನಾದ್ರು ಎಲ್ಲರ ಗಂಟೆ ಬರ್ಬೋದು ಮಾಡ್ಬೋದು ಅಂದ್ರೆ ನನ್ನ ಮಗಳನ್ನ ಬಂದು ಆ ಸೀಟಿಗೆ ಚೇರ್ಮನ್ MD ಮಾಡೋವರೆಗೆ ಸ್ವಲ್ಪ ನಾವು ಆದಷ್ಟು ಸುಧಾ ಏನ್ ಬೇಕು ಅದನ್ನ ಸಾರ್ವಜನಿಕರಿಗೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳೋದು. ನೆಕ್ಸ್ಟ್ ಅವರು ಅವ್ರ ಫ್ಯೂಚರ್ ಅಲ್ಲಿ ಅವರು ಯಾವ ಟೈಪ್ ಹಾಸ್ಪಿಟಲ್ ನಡೆಸ್ಕೊಂಡು ಹೋಗ್ತಾರೋ ನಮ್ಗೆ ಅದು ಗೊತ್ತಾಗಲ್ಲ. ಈಗ ನಾವಿರೋರ್ಗಂತೂ ಎಲ್ಲ ಹೇಳಿದ್ನಲ್ಲ, ಕಡಿಮೆ ವೆಚ್ಚದಲ್ಲಿ ಹಾಸ್ಪಿಟಲ್ನ ಸಾರ್ವಜನಿಕರಿಗೆ ಅತಿ ಕಡಿಮೆ ದರದಲ್ಲಿ ಕೈಗೆಟ್ಟೋ ರೀತಿ ಈ ಹಾಸ್ಪಿಟಲ್ ನಡೆಸ್ತಾ ಇದ್ದೀವಿ ಹೊರತು ಯಾವುದೇ ಉದ್ದೇಶ ಇಟ್ಕೊಂಡು ನಡೆಸ್ತಿಲ್ಲ.
ಇನ್ನು ಮುಂದಿನ ದಿನಗಳಲ್ಲಿ ನೋಡಿ, ನೀವು ಯಾವುದೇ ಕಾರಣಕ್ಕೂ ಈಗ ನನಗೆ ಬಂದು ಹೇಳ್ತಾರೆ ಹಾಸ್ಪಿಟಲ್ ಹೆಸರು ಹೇಳಬಾರ್ದು ಸರ್, ಅಲ್ಲ 5 ಲಕ್ಷ ಖರ್ಚು ಮಾಡದೆ ಇದ್ರೆ ಪುನಃ ಅದೇ ಮಂಡಿ ರಿಪ್ಲೇಸ್ಮೆಂಟ್ ಪುನಃ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾರೆ. ನಾವು ಕೇವಲ ಎಷ್ಟಕ್ಕೆ 5 ಲಕ್ಷ ಅಲ್ಲ, ಬರೀ 2 ಲಕ್ಷದಲ್ಲಿ ಒಂದು ಮಂಡಿ ರಿಪ್ಲೇಸ್ಮೆಂಟ್ ಮಾಡ್ಕಳಿಸ್ತಾ ಇದೀವಿ. ಆಮೇಲೆ OBG case ಎಲ್ಲ ಹೈಟೆಕ್ ಆಸ್ಪತ್ರೆಗಳಲ್ಲಿ 1.25 ಲಕ್ಷ ತಗೋತಾ ಇದ್ದಾರೆ. OBGಗೆ ಒಂದು ಮಗು ಜನನ ಆಗ್ಬೇಕಾದ್ರೆ 1.25 ಲಕ್ಷ ಬೇಕು. ನಮ್ಮಲ್ಲಿ ಕೇವಲ ಸಿಸರಿನ್ ಆದ್ರೆ 50,000 ರಿಂದ 60,000 ರೂಪಾಯಿ ಕ್ಲೋಸ್.
ಇಲ್ಲಿ ನಯನಕುಮಾರ.
ಆದ್ರೆ ನಮ್ಮ ಡಾಕ್ಟರ್ ಕೇಳ್ತಾರೆ, ಇದೇನ್ ಸರ್ ನಾವು ಪಕ್ಕದ ಆಸ್ಪತ್ರೆ ಅಷ್ಟೊಂದು ತಗೋತಾರೆ ಅಂತ ಹೇಳಿ, ಬೇಡ ಕಣಪ್ಪ, ಆದಾಯನೇ ಬೇಡ, ದುಬಾರಿ ಬೇಡ, ನಮಗೆ ಫಸ್ಟ್ ಜನಕ್ಕೆ ತಲುಪಬೇಕು, ಹಾಸ್ಪಿಟಲ್ ಗುಣಮಟ್ಟ ತಲುಪಿದ್ಮೇಲೆ ಆಮೇಲೆ ನೋಡೋಣ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋದಂದ್ರೆ ನಮ್ಮ ಡಾಕ್ಟರ್ಗಳಿಗೆ ಹೇಳ್ತೀನಿ. ಅಂದ್ರೆ ನಮ್ಮ ಡಾಕ್ಟರ್ ಎಷ್ಟೋ ಸಲಹೆ ಕೊಡ್ತಾರೆ, ಅಟ್ಲೀಸ್ಟ್ ನಮಗೆ ಪ್ರಾಫಿಟ್ ಬೇಡ, at least medicine charges, hospital charges ಇವನ್ನೆಲ್ಲ ತಗೋಬೇಕು ಸರ್ ಅಂದಾಗ ನಮ್ಗೆ ಎಲೆಕ್ಟ್ರಿಕಲ್ ಬಿಲ್ ಎಷ್ಟು ಬರ್ತದೆ ಇವೆಲ್ಲ ನೋಡ್ಬೇಕು ಅಂದಾಗ ಅದನ್ನು ಹೇಳಿದೆ ನಾನು. ಅವ್ರು ಏನೇ ಹೇಳಿದ್ರು ನಾನು ಎಲ್ಲೋ ಒಂದ್ ಕಡೆ ಕಷ್ಟಪಡ್ತೀನಿ, ಎಲ್ಲೋ ಒಂದ್ ಕಡೆ ತಂದಾಕ್ತೀನಿ. ಅದರಲ್ಲಿ ಶ್ರೀಮಂತರೇ ಆಗಲಿ, ಬಡವರೇ ಆಗಲಿ, ಮಧ್ಯಮ ವರ್ಗದವರೇ ಆಗಲಿ, ಎಲ್ಲರಿಗೂ ಒಂದೇ ರೀತಿ ಟ್ರೀಟ್ಮೆಂಟ್ ಕೊಡಿ ಅಂತೇಳಿ ನಾನು ಪದೇ ಪದೇ ಅದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅದನ್ನು ಉಪಯೋಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಮ್ಮ ನಯನಕುಮಾರ್ ಹಾಸ್ಪಿಟ್ಲು, ಮತ್ತೊಮ್ಮೆ ಹೇಳ್ತೀನಿ, ರೆವಿನ್ಯೂಗೋಸ್ಕರ ನಾವು ಹಾಸ್ಪಿಟಲ್ ಓಪನ್ ಮಾಡಿಲ್ಲ, ಪಬ್ಲಿಕ್ ಸರ್ವಿಸ್ಗೋಸ್ಕರ ಮಾಡಿದ್ದೀವಿ. ನಿಮಗೆ ಒಂದು ನಿಜ, ಇದೇ ಫಂಕ್ಷನ್ ಈಗ ನಮ್ಮ ಹುಟ್ಟೂರಲ್ಲಿ ಸ್ಕೂಲ್ ಫಂಕ್ಷನ್ ಅಲ್ಲಿ ಸ್ವಲ್ಪ ಇದನ್ನ ಹೈಲೈಟ್ ಮಾಡ್ಬೇಕಂತ ಮಾಡಿದ್ವಿ. ಇಲ್ಲಿ ಈ ಕಾರ್ಯಕ್ರಮನ ಸಿಂಪಲ್ ಆಗಿ ಚೊಕ್ಕಟವಾಗಿ ಮುಗಿಸಿ ನಮ್ಮೂರಲ್ಲಿ ಅಲ್ಲಿ ಒಂದು 5-6 ಸಾವಿರ ಜನ ಈ ಸ್ಕೂಲ್ ಬರ್ತಾರೆ. ಅವತ್ತು ಇದನ್ನ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿ ನಾನು ಬಯಸಿದ್ದೀನಿ ಅಲ್ಲಿ. ಯಾಕೆಂದ್ರೆ ಹಳ್ಳಿಗಳು ಗೊತ್ತಾಗಬೇಕು. ನನ್ನ ಹುಟ್ಟೂರಲ್ಲಿ ಈಗಲೂ ನಮ್ಮೂರ ನಂದು ಹಾಸ್ಪಿಟಲ್ ಇದೆ ಅಂತ ಒಬ್ರಿಗೂ ಗೊತ್ತಿಲ್ಲ ಅಲ್ಲಿ. ಈಗ ನಮ್ಮ ಇವ್ರು ಹೇಳ್ದಂಗೆ ಕ್ಲಿನಿಕ್ ಓಪನ್ ಮಾಡಿದೀವಿ, ಅಲ್ಲಿ ನಮ್ಮೂರ ಸಂತೂರಲ್ಲಿ ಒಂದು ಕ್ಲಿನಿಕ್ ಓಪನ್ ಮಾಡಿದೀವಿ. ಈಗ HD ಕೋಟೆಯಲ್ಲಿ ಕ್ಲಿನಿಕ್ ಇದೆ. ಆಮೇಲೆ ಇನ್ನು ಎಲ್ಲೆಲ್ಲ ಒಂದು 2-3 ಕಡೆ ಕ್ಲಿನಿಕ್ ಮಾಡ್ಬೇಕು ಅನ್ನೋ ಐಡಿಯಾ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ನಮ್ಮ ಡಾಕ್ಟರ್ಗಳಲ್ಲಿ ಯಾವ್ದಾರ ಒಂದು ವ್ಯತ್ಯಾಸ ಇದ್ರಬೇಕಾದ್ರೆ ಇರೋ ಹೇಳಿದ್ರಲ್ಲ, ಎನಿ ಕಂಪ್ಲೇಂಟ್ಸ್ ಇಲ್ಲ, ಒಂದು ಕಂಪ್ಲೇಂಟ್ಸ್ ನಮ್ಮ ಡಾಕ್ಟರ್ಗಳಿಂದ ಯಾವ್ದು ಬಂದಿಲ್ಲ. ಯಾರೋ ಒಬ್ರು ಹೇಳ್ಬೋದು ಸಣ್ಣ ಪುಟ್ಟದ್ದು, ಸಣ್ಣ ಪುಟ್ಟದ್ದು ಹೇಳಿದ್ರೆ 5 ಬೆರಳಲ್ಲಿ ನಮ್ಗೆ ಸಮವಾಗಿರೋದಿಲ್ಲ. 5 ಬೆರಳಲ್ಲಿ ಹೇಳಿದ್ರೆ 5 ರೀತಿಯೇ ಇರ್ತೀವಿ. ಆದ್ರೆ ಈ ಹಾಸ್ಪಿಟಲ್ ಸಿಗುವಂತ ಉತ್ತಮವಾದ ಗುಣಮಟ್ಟದ ಆಸ್ಪತ್ರೆ ಆಗಿರೋದ್ರಿಂದ ಸಾರ್ವಜನಿಕರು ಎಲ್ಲೋ ಹೋಗಿ ಲಕ್ಷಗಟ್ಟಲೆ ನೀವು ದುಡ್ಡು ಹಾಳು ಮಾಡೋ ಬದಲು ನಯನಕುಮಾರ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ಳಿ, ಸೇವ್ ಮಾಡ್ಕೊಳ್ಳಿ ಅದೇ ದುಡ್ಡನ್ನ.
8 ಗಂಟೆ ಶೋ ಇಲ್ವಾ?
ಇಷ್ಟೆಲ್ಲ ಮಾತಾಡಕ್ಕೆ ಅಂತ ಅವಕಾಶ ಕೊಟ್ಟಂತ ನನ್ನ ಸಭೆಗೆ ಆಗಮಿಸಿರುವಂತಹ ಗಣ್ಯಾದಿ ಗಣ್ಯತೆಯವರಿಗೂ ಹಾಗೂ ನನ್ನ ಸಿಬ್ಬಂದಿ ವೃಂದದವರಿಗೂ ಹಾಗೂ ನನ್ನ ಸೇರಿರುವಂತಹ ಸಾರ್ವಜನಿಕರಿಗೂ ನನ್ನ ಅನಂತ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.